ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀನಿ, ಹಾಗೆ ಕೇಳ್ತಾ ಇದ್ದೀರಿ ಯಾವ ಥರ ನೀವು ಸ್ಟಿಚಿಂಗ್ ಮಾಡ್ತೀರಿ, ಹಾಗೆ ಯಾವ ಥರ ಮೇಕಪ್ ಆಯಿತು ಮತ್ತು ಪಾರ್ಲರ್ ಆಯಿತು, ಎಲ್ಲನೂ ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂಥೇಳಿ. ಸೊ ಇದು ಸಾಯಂಕಾಲ ನೋಡಿರಿ, 4 ಗಂಟೆ ಆಗಿತ್ತು. 4 ಗಂಟೆ ವಿಡಿಯೋ, 4 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನಾನು ವಿಡಿಯೋ ಮಾಡಲಿಕ್ಕೆ. ಹಾಗೆ ರೆಗ್ಯುಲರಾಗಿ ಎಷ್ಟೆಲ್ಲ ಕಸ್ಟಮರ್ ಬರ್ತಾರೆ, ಅವ್ರನ್ನೆಲ್ಲನೂ ನಾವು ಹೇಗೆ ಮ್ಯಾನೇಜ್ ಮಾಡಬೇಕು, ನೀವು ಕೂಡ ಕಸ್ಟಮರ್ ಬಂದಾಗ ಹೇಗೆಲ್ಲ ಮ್ಯಾನೇಜ್ ಮಾಡಬೇಕು ಅಂತೇಳಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ಇವಾಗ ಕ್ಲಾಸ್ ಅಂದರೆ ಇವಾಗ ಸೊ ವಿಡಿಯೋ ಎಲ್ಲ ಕೇಳ್ತಾ ಇದ್ದೀರಿ, ಯಾವ ಥರ ಅಂತಂದ್ರೆ ಮನೆ ಕೆಲಸ ಮಾಡಿಕೊಂಡು ಇದು ಹೇಗೆ ಮಾಡ್ತೀರಿ ಅಂತೇಳಿ. ಇವರು ತುಂಬಾ ಉದ್ದಿದ್ದು ಕೂದಲು, ಹಾಗೆ ಸ್ಟ್ರೇಟ್ ಕಟಿಂಗ್ ಮಾಡಿ ಅಂತ ಹೇಳ್ತಾಯಿದ್ರು. ಹಾಗೆ ಸ್ಟ್ರೇಟ್ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವೆಲ್ಲನೂ ಯಾವ ಥರ ಮ್ಯಾನೇಜ್ ಮಾಡಬೇಕು ಇವಾಗ ನೋಡಿರಿ. ಇವಾಗ ಪಾರ್ಲರ್ ಆಯಿತು, ಹಾಗೆ ಸ್ಟಿಚಿಂಗ್ ಆಯಿತು, ಎಲ್ಲ ಕಡೆಯೂ ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ನೀವು ಹೇಳ್ತಾ ಇರ್ತೀರಿ. ಹಾಗೆ ಒಂದೇ ನಮಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ, ನೀವು ಹೇಗೆ ಮಾಡ್ತಾ ಇದ್ದೀರಾ, ಈ ರೀತಿ ಎಲ್ಲನೂ ಕಮೆಂಟನ್ನು ಕೂಡ ಹಾಕ್ತಾ ಇರ್ತೀರಲ್ಲ. ಅದಕ್ಕೆ ನಾನು ಒಂದಷ್ಟು ಟೈಮನ್ನು ಸ್ಟಿಚಿಂಗ್ ಕೊಡ್ತೀನಿ, ಒಂದಷ್ಟು ಟೈಮನ್ನು ಪಾರ್ಲರ್ಗೋಸ್ಕರ ಟೈಮನ್ನು ತೆಗಿತಾ ಇದ್ದೀನಿ. ಹಾಗೆ ಎಲ್ಲನೂ ನನ್ನ, ಯಾಕಂದ್ರೆ ನಾ ಇಷ್ಟಪಟ್ಟು ಮಾಡ್ತಾಯಿದ್ದೀನಲ್ಲ ಈ ಕೆಲಸ, ಅದಕ್ಕೆ ಇದರಲ್ಲಿ ತುಂಬಾ ಖುಷಿ ಇದೆ. ಹಾಗೆ ಯಾವುದಕ್ಕೂ ಬೇಸರ ಮಾಡ್ಕೋದಿಲ್ಲ. ತುಂಬಾ ಇಷ್ಟಪಟ್ಟು ಕಲ್ತಿದ್ದೀನಿ, ಹಾಗೆ ತುಂಬಾ ಇಷ್ಟಪಟ್ಟು ಮಾಡ್ತಾಯಿದ್ದೀನಿ ನನ್ನ ಕೆಲಸ, ನಾ ಕಲ್ತಿರುವಂಥ ಕೆಲಸ. ಸೊ ಎಲ್ಲನೂ ಕೂಡ ಇವಾಗ ಇದಕ್ಕೆ ಬಂದಿರೋಂಥ ಅಂದರೆ ಇವಾಗ ಬ್ಲೌಸ್ ಹೊಲಿಲಿಕ್ಕೆ ಬಂದಿರ್ತಾರಲ್ಲ, ಮಾಡು ಅಂತ ಹೇಳ್ತಾ ಇರ್ತಾರೆ ಇವಾಗ. ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಇರುತ್ತೆ ನಮ್ಮ ಇದು ದಿನವಿಡೀ ಕೆಲಸ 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 ಇರ್ತೈತಿ. ಯಾವುದಕ್ಕೂ ಒಂದು ಸ್ವಲ್ಪ ರೆಸ್ಟ್ ಅನ್ನೋದು ಒಮ್ಮೊಮ್ಮೆ ಸಿಗ್ತೈತಿ, ಒಮ್ಮೊಮ್ಮೆ ಸಿಗೋದಿಲ್ಲ. ಇನ್ನು ಮುಂದೆ ಕಂಟಿನ್ಯೂ ಕಸ್ಟಮರ್ ಇರ್ತಾರೆ, ಯಾಕಂದರೆ ಇವಾಗ ಮದುವೆ ಸೀಸನ್ ಅಲ್ವಾ, ರೆಗ್ಯುಲರಾಗಿ ಕಂಟಿನ್ಯೂ ಇರ್ತಾರೆ. ಹಾಗೆ ಟೈಮನ್ನು ಎದಕ್ಕೂ ಸಿಗೋದಿಲ್ಲ. ಹಾಗೆ ಇವನ್ನೆಲ್ಲನೂ ಭಾಗ ಮಾಡಿಕೊಂಡು ನಾವು ಕಟ್ಟಿಂಗ್ ಮಾಡ್ಕೋಬೇಕು. ಯಾವುದು ಅಷ್ಟು ಈಸಿ ಅಲ್ಲ, ನಾವು ತಿಳಿದಿರೋ ಹಾಗೆ ಯಾವುದು ಅಷ್ಟೊಂದು ಸುಲಭ ಅಲ್ಲ. ನೋಡಲಿಕ್ಕೆ ಅಷ್ಟೇ ಈಸಿಯಾಗಿ ಕಾಣ್ತೈತಿ, ಆದರೆ ನಾವು ಕಲಿಬೇಕು, ಹಾಗೆ ಪ್ರಾಕ್ಟೀಸ್ ಮಾಡಬೇಕು, ತುಂಬಾ ಪ್ರಾಕ್ಟೀಸ್ ಬೇಕು. ಎಲ್ಲನೂ ಅಷ್ಟು ಈಸಿ, ಯಾವುದು ಈಸಿ ಇರೋದಿಲ್ಲ, ನೋಡಲಿಕ್ಕೆ ಅಷ್ಟೇ ಚಂದ ಇರ್ತೈತಿ. ಹಾಗೆ ಈ ಥರ ಎಲ್ಲ ಮಾಡಿಕೊಂಡು ಇವಾಗ ಕಟಿಂಗ್ ಹೆಂಗೆ ಬಂತು, ಹಾಗೆ ನನ್ನ ಸಾಯಂಕಾಲ ಎಷ್ಟು ಕಸ್ಟಮರ್ ಬರ್ತಾರೆ ನೋಡಿರಿ. ಸಾಯಂಕಾಲ 4 ಗಂಟೆ ಆಯ್ತಪ್ಪ ಅಂತಂದ್ರೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದಕ್ಕೆ ನಾನು ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ಅಂತಂದರೆ ಬೆಳಗ್ಗೆನೇ ಸ್ಟಿಚ್ ಮಾಡಿಬಿಡ್ತೀನಿ. ಯಾಕಂದ್ರೆ ಕಂಟಿನ್ಯೂ ನಾವು ಕಸ್ಟಮರ್ಗೂ ಟೈಮ್ ಕೊಡಬೇಕಾಗತ್ತೆ. ಇವಾಗ ಏನೇ ಒಂದು ಬ್ಲೌಸ್ ತಂದಿರ್ತಾರೆ, ಅದು ಪ್ಯಾಟರ್ನ್ ನೋಡ್ತಾ ಇರ್ತಾರೆ. ಅದು ನಾವು ಹೇಳಿರುವಂಥ ಪ್ಯಾಟರ್ನ್ ಅವ್ರಿಗೆ ಇಷ್ಟ ಆಗೋದಿಲ್ಲ. ಈಗ ಅವ್ರು ಯಾವ ಚಾಯ್ಸ್ ಮಾಡ್ತಾರೆ, ಎದಕ್ಕೆ ಮ್ಯಾಚ್ ಮಾಡಬೇಕು, ಈ ರೀತಿ ಇರ್ತೈತಿ. ಎಲ್ಲನೂ ನಾವು ಹಂಗೆ ಹೊಲಿತೀವಿ, ಹಾಗೆ ನಾವು ಸ್ಟಿಚ್ ಮಾಡ್ತೀವಿ, ಮಾಡ್ತಾಯಿದ್ದೀವಿ ಅಂತಂದರೆ ಯಾವುದೂ ಅಷ್ಟು ಇದಾಗಂಗಿಲ್ಲ. ಹಾಗೆ ನೋಡಿಕೊಂಡು ನಾವು ಮಾಡಲೇಬೇಕು ಪ್ರತಿಯೊಂದು ಕೆಲಸ. ಎಷ್ಟೇ ನಾವು ನಿಯತ್ತಾಗಿ ನಾವು ಏನೋ ಕೆಲಸ ಮಾಡ್ತಾಯಿದ್ದೀವಿಪ್ಪ ಅಂತಂದರೆ ಒಮ್ಮೊಮ್ಮೆ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಆಗ್ತಾ ಇರ್ತವೆ. ಹಾಗೆ ಎಷ್ಟೋ ನಾವು ಕರೆಕ್ಟಾಗಿ ಮಾಡಬೇಕಂದ್ರೂ ಕೂಡ ಒಮ್ಮೊಮ್ಮೆ ಕರೆಕ್ಟಾಗಿ ಆಗ್ತಾ ಇರೋದಿಲ್ಲ. ಹಾಗೆ ನೋಡಿ, ತುಂಬಾ ಉದ್ದಿದ್ದಿಲ್ಲ ಕೂದಲು ಸ್ಟೇಟ್ ಬಂದಿದ್ದಾವ ಇಲ್ಲ ಅಂತ ನೋಡಿಕೊಂಡು ಇವಾಗ ಏನೋ ಒಂದು ನಾನು ಮಾಡ್ತಾಯಿದ್ದೀನಿ ಅಂತಂದರೆ ಅದ್ರ ಹಿಂದೆ ತುಂಬಾ ಶ್ರಮ ಇರ್ತೈತಿ. ಸೊ ನೋಡಿಬಿಟ್ಟು ನಮ್ಮಂಥ ಎಷ್ಟೋ ಜನ ಇವಾಗ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಏನೇನೋ ಮಾಡ್ಬೇಕಂತ ಅಂದ್ಕೊಂಡಿರ್ತೀವಿ. ಬಟ್ ನಮ್ಮ ಆಸೆಗಳು ಯಾವುದೂ ಅಷ್ಟೊಂದು ಸುಲಭವಾಗಿ ನಿಲ್ಕುವುದಿಲ್ಲ. ಯಾಕಂತಂದರೆ ಇವಾಗ ನಾವು ಅಷ್ಟು ತೊಗೊಂಬಂದು ಏನೋ ಒಂದು ನಾವು ಪ್ರತಿಯೊಂದು ನಾವು ಯಾವುದೇ ಒಂದು ಮಾಡ್ಬೇಕಾರೆ ಬಂಡವಾಳ ಅಂತ ಹಾಕಲೇಬೇಕು. ಪ್ರತಿಯೊಂದು ನೀವು ಯಾವುದೇ ಒಂದು ಬಿಸ್ನೆಸ್ಸನ್ನು ಆಗಲಿ, ಯಾವುದೇ ಒಂದು ನಾವು ಮಾಡಬೇಕಾದ್ರೆ ಪ್ರತಿಯೊಂದು ನೋಡಿರಿ ಸ್ಟ್ರೇಟ್ ಕಟಿಂಗ ತುಂಬಾ ಚೆನ್ನಾಗಿ ಬಂತು. ಅವರು ತುಂಬಾ ಖುಷಿ ಆದರೂ ಕೂಡ. ಇದರಿಂದ ಎಷ್ಟು ಕೆಲಸ ಇರ್ತೈತಿ ನೋಡ್ಕೊಳ್ಳಿ. ಇವಾಗ ಕಟಿಂಗ್ ಮಾಡಿದ್ನಲ್ಲ, ಕಟಿಂಗ್ ಮಾಡಿಬಿಟ್ಟು ಇವಾಗ ಈ ಥರ ಇದ್ದಾಗ ಹೇಗೆ ಕೆಲಸ ನಿಭಾಯಿಸ್ತೀನಿ ನಾನು, ಅವಾಗಿಂದ ಅವಾಗ ಮಾಡಿ ಮುಗಿಸ್ತೀನಿ ನಾನು, ಮತ್ತು ಆಮೇಲೆ ಮಾಡಬೇಕಂತ ಅನ್ಕೋದಿಲ್ಲ. ಇವಾಗ ನೋಡಿರಿ, ಅವಾಗಿಂದ ಅವಾಗನ ಎಲ್ಲನೂ ಕಸ ಹೊಡೆದ್ಬಿಟ್ಟು ಆಗಿಂದಾಗನ ಕ್ಲೀನ್ ಮಾಡ್ತೀನಿ ನಾನು. ಯಾಕಂದ್ರೆ ಅವಾಗಿಂದ ಅವಾಗ ಮಾಡಿದ್ರೆ ತುಂಬಾ ಅನುಕೂಲ. ಯಾಕಂದರೆ ನಾವು ರೆಗ್ಯುಲರಾಗಿ ಹಂಗೆ ಕಸ್ಟಮರ್ ಇರ್ತಾರೆ, ಹಂಗೆ ನಾವು ಬಿಟ್ಟರೆ ಅದು ನೋಡಲಿಕ್ಕೇನು ಚಂದ ಅನ್ಸಂಗಿಲ್ಲ, ಅವ್ರಿಗೆ ಕಸ್ಟಮರ್ಗೂ ಕೂಡ ಅಷ್ಟು ನೀಟ್ ಅನ್ಸಂಗಿಲ್ಲಲ್ಲ. ಇವಾಗ ಆಚೆ ಕಡೆ ಸ್ವಲ್ಪ ಫರ್ನಿಚರ್ ವರ್ಕ್ ನಡೆದಿತ್ತಲ್ಲ, ಎಲ್ಲ ಸ್ವಲ್ಪ ಬಟ್ಟೆಗಳು ಕೂಡ ಈಚೆ ಕಡೆ ಬಂದಿದ್ದಾವೆ ಎಲ್ಲ. ಒಂದು ಆಲ್ಮೋಸ್ಟ್ ಒಂದು ಅರ್ಧ ಬಟ್ಟೆ ಈ ಕಡೆ ಇಟ್ಟಿದ್ದೀನಿ, ಇನ್ನು ಈ ಕಡೆ ಎಲ್ಲನೂ ಮತ್ತೆ ಹೊಂದಿಸ್ಕೋಬೇಕು ನಾನು. ಯಾಕೆ ಎಲ್ಲನೂ ಜಾಗ ಎಲ್ಲಿಯೂ ಸಾಲ್ತಾ ಇಲ್ಲ. ಯಾಕಂದರೆ ಎರಡು ರೂಮ್, ಎರಡು ಯಾಕಂದರೆ ಎಲ್ಲ ಕೂಡಿ 4 ರೂಮ್ ಅದಾವ. ಈಚೆ ಕಡೆ 2 ರೂಮ್, ಆಚೆ ಕಡೆ 2 ರೂಮ ಅಂದ್ರೂ ಕೂಡ ಸಾಲ್ತಾ ಇಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು. ಇವಾಗ ಕಸ್ಟಮರ್ ಬಂದಿದ್ದರು ಸಾಯಂಕಾಲ ನೋಡ್ರಿ. ಇದು ಮ್ಯಾರೇಜ್ ಇದೆ ಇವ್ರದ್ದು. ಎಲ್ಲನೂ ಕಲರ್ ನೋಡಿಬಿಟ್ಟು, ಡಿಸೈನ್ ನೋಡಿಬಿಟ್ಟು ಎಲ್ಲನೂ ಹೇಳ್ತಾಯಿದ್ರು. ಹಾಗೇ ಇದಕ್ಕಿಂತ ಮುಂಚೆ ಒಂದು ಇಬ್ಬರು ಬಂದಿದ್ದರು, ಆದರೆ ವಿಡಿಯೋ ಮಾಡೋಕೆ ಆಗಲೇ ಇಲ್ಲ ನನಗೆ. ಅರ್ಜೆಂಟಾಗಿ ಅವ್ರು ಬಂದಿದ್ದರು ಕೂಡ, ಅವ್ರ ಬಟ್ಟೆ ಎಲ್ಲನೂ ಕೊಟ್ಟೆ. ಒಮ್ಮೊಮ್ಮೆ ಮಾಡೋಕ್ಕಾಗಂಗಿಲ್ಲ, ಒಮ್ಮೊಮ್ಮೆ ಮಾಡೋಕ್ಕಾಗತ್ತೆ, ಈ ರೀತಿ ಇರ್ತೈತಿ. ಇವತ್ತು ಕಂಟಿನ್ಯೂ ಕಸ್ಟಮರ್ ಅದಾರ, ಕಂಟಿನ್ಯೂ ರೆಗ್ಯುಲರಾಗಿ. ಅಂದರೆ ಇವಾಗ ಹೆಂಗಂದ್ರೆ ಸೀಸನ್ ಇದ್ದಾಗ ಕಂಟಿನ್ಯೂ ಇರ್ತಾರೆ. ಅದಕ್ಕೆ ನಾನು ಆಲ್ಮೋಸ್ಟ್ ಅಲ್ಲಿ ಅದಕ್ಕೆ ಬೆಳಗ್ಗೆ ಏಳ್ತೀನಿ, ಸ್ವಲ್ಪ ಸುಸ್ತಂತ ಆಗತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಇದೇ ಪ್ರಾಬ್ಲಮ್ ಅಲ್ವ. ಎಷ್ಟೇ ನಾವು ದುಡಿದ್ರು ಅದು ದುಡ್ಡು ಯಾವುದಕ್ಕಂದ್ರೆ ಇವಾಗ ನಾವೇನೋ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತಂದ್ರೆ ಎಲ್ಲ ದುಡ್ಡು ಹಾಕಲೇಬೇಕು. ಇವಾಗ ಇವಾಗ ಬ್ಯೂಟಿಷನ್ ಕಲಿಬೇಕಾದ್ರೆ ನಾನು ತುಂಬಾ ದುಡ್ಡು ಖರ್ಚು ಮಾಡಿದ್ದೀನಿ. ಅಷ್ಟು ಇಷ್ಟ ಅಲ್ಲ, ತುಂಬಾ ಖರ್ಚು ಮಾಡಿದ್ದೀನಿ. ಇವಾಗ ಸ್ಟಿಚಿಂಗ್ ಆದರೆ ಅಷ್ಟೊಂದು ಖರ್ಚಾಗಂಗಿಲ್ಲ. ಒಂದು ಮಿಷನ್, ದಾರ ಮತ್ತು ಇದೆಲ್ಲ ಆಯ್ತಂದ್ರೆ ಆಯಿತು. ಬಟ್ ನಾನು ಅದು ತುಂಬಾ ದುಡ್ಡು ಹಾಕಿದ್ದೀನಿ ಅಲ್ವ, ಇದರಿಂದ ಈ ಥರದೇ ಬಂಡವಾಳ ಅದಕ್ಕೆ ಹಾಕಿದ್ದೀನಿ ನಾನು. ಸೊ ಹಾಗಾಗಿ ಎರಡು ಕಡೆ ಮ್ಯಾನೇಜ್ ಮಾಡಬೇಕು ನಾವು. ಹಾಗೆ ಇದೇನಿದೆಯಲ್ಲ, ಕಲರ್ ತುಂಬಾ ಚೆನ್ನಾಗಿ ತೊಗೊಂಡಿದ್ರು ಅವರು. ಎಲ್ಲ ಕಲರ್ ಕೂಡ ನಾನು ಹೇಳ್ತಾ ಇದ್ದೆ, ಎಲ್ಲನೂ ಪೈಟಿನಿ ಸ್ಯಾರಿ ತೊಗೊಂಡಿದ್ರು ಅವರು, ತುಂಬಾ ಚೆನ್ನಾಗಿದ್ದು. ಮತ್ತು ಒಂದು ಘಾಗ್ರ ಕೊಟ್ಟಾರ ಅವರು, ಅದು ಕಟ್ಟಿಂಗ್ ಬೇರೆ ಇದೆ, ಅದು ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಅದರ ಅಮೌಂಟು ಹೇಳ್ತೀನಿ. ಎಷ್ಟೆಲ್ಲ ಕೊಟ್ಟು ತೊಗೊಂಡು, ಅಷ್ಟೆಲ್ಲ ಕಾಸ್ಟ್ಲಿ ಕೊಟ್ಟು ತೊಗೊಂಡಾಗ ಎಷ್ಟೆಲ್ಲ ನಮ್ಗೆ ಜವಾಬ್ದಾರಿ ಇರ್ತೈತಿ ಅಂತೇಳಿ. ಒಂದು ನಾವು ಮಾಡ್ತಾಯಿದ್ದೀವಿ ಅಂತಂದರೆ, ಒಂದು ಮದುವೆ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀವಿ ಅಂದರೆ ಎಷ್ಟೆಲ್ಲ ಕೇರ್ ತೊಗೋಬೇಕು. ಹಾಗೆ ಹಾಗೆ ನಾವು ಸ್ಟಿಚ್ ಮಾಡ್ತಿದ್ದೀವಿ ಅಂತಂದರೆ ಆಗೋದಿಲ್ಲ. ಇವರು ಬ್ಲೌಸ್ ಒಂದು 50 ಬ್ಲೌಸ್ ಅದಾವ ನೋಡಿ, ಇವರು ಮ್ಯಾರೇಜ್ ಬ್ಲೌಸ್. ಅದಕ್ಕೆ ಎಲ್ಲನೂ 2 ದಿವ್ಸ ಬಿಡ್ತಾರೆ, ಮತ್ತಷ್ಟು ತಂದು ಕೊಡ್ತಾರೆ, 2 ದಿನ ಬಿಡ್ತಾರೆ, ಮತ್ತಷ್ಟು ತಂದು ಕೊಡ್ತಾಯಿದ್ದಾರೆ. ಈ ರೀತಿ ಮಾಡ್ತಾಯಿದ್ದಾರೆ ಅವರು. ನೀಟಾಗಿ ಹೊಲೆಯೋಣ, ಅವ್ರಿಗೆ ಇವಾಗ ಕೊಡಲೇಬೇಕು. ನಾನು ಎಲ್ಲರನ್ನೂ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ. ಅದಕ್ಕೆ ನಾನು ನೋಡ್ದಂಗೆ ನೋಡ್ದಂಗೆ ಕಲರ್ ಆಯಿತು, ದಾರ ಮತ್ತು ದಾರ, ಸೊ ದಾರ ಮತ್ತು ಡಿಸೈನ ಇವನ್ನೆಲ್ಲನೂ ಇದು ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಸ್ವಲ್ಪ ನಾನು ಇವನ್ನೇನು ಟೇಬಲ್ ಮಾಡಿದ್ದೀನಲ್ಲ, ಎಲ್ಲನೂ ಕೂಡ ನೀಟಾಗಿ ಇಟ್ಕೋಬೇಕು. ಇನ್ನೂ ಅಷ್ಟೊಂದು ಟೈಮ್ ಸಿಕ್ಕಿಲ್ಲ ಇನ್ನು ಇಡಲಿಕ್ಕೆ, ಎಲ್ಲ ಕಡೆ ಮ್ಯಾನೇಜ್ ಮಾಡಬೇಕಲ್ವ, ಅದಕ್ಕೆ ಸಿಕ್ಕೇ ಇಲ್ಲ ಟೈಮ್. ಇಷ್ಟೆಲ್ಲ ಇರ್ತೈತಿ. ಹಾಗೆ ಇದ್ರ ಜೊತೆಗೆ ನಾವು ಮನೆ ಒಳಗೆ ಮಕ್ಕಳಾಯಿತು, ಗಂಡಾಯಿತು, ಯಾವ ಅದು ಜವಾಬ್ದಾರಿ ಇರುತ್ತಲ್ಲ, ಅವ್ರದ್ದು ಕೂಡ ನಾವು ಎಲ್ಲನೂ ನೋಡಿಕೊಂಡು ಎಲ್ಲನೂ ಮಾಡಲೇಬೇಕು. ಎಲ್ಲನೂ ಹೆಂಗೆ ಮ್ಯಾನೇಜ್ ಮಾಡ್ತಾಯಿದ್ದೀನಿ ಅದು ಕೂಡ ನಿಮ್ಗೆ ಯೂಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಯಾವ ಥರ ಅಡುಗೆ ಮಾಡ್ತೀನಿ, ಯಾವ ಥರ ಕೆಲಸ ಇರ್ತೈತಿ, ಇಷ್ಟಂತ ಇಷ್ಟು ಟೈಮ್ ಯಾವ ಟೈಮಿಂಗ್ ಯಾವ ಥರ ಅಡುಗೆ ಮಾಡ್ತೀನಿ, ಹಾಗೆ ಮನೆ ಕೆಲಸ ಎಷ್ಟು ಟೈಮಿಂಗ್ ಒಳಗೆ ಮುಗಿಸ್ತೀನಿ ಅನ್ನೋದು ನಾನು ನಿಮ್ಗೆ ನೆಕ್ಸ್ಟ್ ನಿಮಗೂ ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ದೀರಿ ಮೋಟಿವೇಶನ್ ವಿಡಿಯೋ ಹಾಕಿ ಅಕ್ಕ ಅಂಥೇಳಿ. ಅದಕ್ಕೆ ಅಂದರೆ ನನ್ನಿಂದ ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಕೂಡ, ಎಷ್ಟಾದಷ್ಟು ನನ್ನ ಕಡೆಯಿಂದ ಸಾಧ್ಯ ಆದಷ್ಟು ಹೆಲ್ಪ್ ಮಾಡಬೇಕಂತ ಅಂದ್ಕೊಂಡು ವಿಡಿಯೋಗಳು ಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ಸ್ವಲ್ಪ ಈ ಥರ ಅಂದರೆ ಇವಾಗ ನಮ್ಮ ಸೈಡ್ ತೋರ್ಸೋದು ಬೇಡ ಅಂತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ಮುಖ ತೋರಿಸ್ತಾ ಇಲ್ಲ ಫ್ರೆಂಡ್ಸ್ ಅದಕ್ಕೆ. ಸೊ ಈ ರೀತಿ ಇರ್ತೈತಿ. ತುಂಬ ಕಸ್ಟಮರ್ ಇದ್ದರು ಇವತ್ತು. ಬಟ್ಟೆ ಕೂಡ ಅಂದರೆ ಸ್ಟಿಚಿಂಗ್ ಮಾಡಿರುವಂಥ ಬಟ್ಟೆಗಳು ಕೂಡ ಒಬ್ಬರು ಒಯ್ಲಿಕ್ಕೆ ಬರ್ತಾಯಿದ್ರು.
ಹಾಗೆ ಡಿಸೈನ್ ಒಂದು ಡಿಸೈನ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಇವರೊಬ್ಬರು ಬಂದರು ನೋಡ್ರಿ ಇವಾಗ. ಅವ್ರದ್ದು ಕೂಡ ಈಗ ಎಲ್ಲರೂ ಒಮ್ಮೆ ಬರ್ತಾ ಇದ್ದಾರೆ, ಕುಂಡ್ರಲಿಕ್ಕೇ ಜಾಗ ಇಲ್ಲ, ಆ ಥರ ಆಗ್ತಾಯಿದೆ. ಒಮ್ಮೊಮ್ಮೆ ನನಗೆ ಅನಿಸ್ತೈತಿ, ಇನ್ನು ಇಷ್ಟು ಜಾಗ ಸಾಲ್ತಾ ಇಲ್ಲಲ್ಲ, ಏನು ಮಾಡೋದು ಏನು ಮಾಡೋದು ಅಂತ, ಎಲ್ಲಿ ಯಾರನ್ನ ಏನು ಕುಣ್ಸೋದು ಅಂತ ಈ ಥರ ಆಗುತ್ತೆ ನನಗೆ. ಅದಕ್ಕೆ ಇಷ್ಟು ಜವಾಬ್ದಾರಿ ಇರ್ತೈತಿ ನೋಡಿರಿ. ಒಂದು ಏನೋ ನಾವು ಬ್ಲೌಸ್ ತೊಗೊಳ್ತಾ ಇದ್ದೀವಿ, ಒಂದು ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಯಿತಪ್ಪ ನಮ್ಮ ಕಡೆಯಿಂದ ಅಂದ್ರೆ, ಕಲರ್ ಆಯಿತು ಹಾಗೆ ಡಿಸೈನ್ ಆಯಿತು ಅಂತಂದ್ರೆ ಅವ್ರಿಗೆ ತುಂಬಾ ಬೇಜಾರಿರ್ತೈತೆ, ಬೇಜಾರಾಗುತ್ತೆ. ಯಾಕಂದ್ರೆ ಅವ್ರದ್ದು ಅವತ್ತು ಬಿಗ್ ಡೇ. ಯಾಕಂದರೆ ಇವಾಗ ಮದ್ವೆ ಬ್ಲೌಸ್ ಕೊಟ್ಟಿರ್ತಾರೆ ಅವರು, ಈ ಥರ ನಾವು ರೆಡಿ ಆಗಬೇಕು, ಈ ಇಷ್ಟು ಚಂದ ಕಾಣಬೇಕು, ಈ ಥರ ಇದಕ್ಕೆ ಈ ಡಿಸೈನ್ ಬರಬೇಕು ಅಂಥೇಳಿ. ಆ ಡಿಸೈನನ್ನು ನಾವು ಬೇರೆ ಯಾವುದೋ ಒಂದು ಇದ್ರೊಳಗೆ ಎಷ್ಟೋ ನಮ್ದು ಕೆಲಸ ಇದೆಯಪ್ಪ, ಇಷ್ಟೆಲ್ಲ ಕೆಲಸ ಇದೆ, ಎಲ್ಲಿ ಬಿಡು ಅಂತ ಯಾವುದಕ್ಕಾರ ಯಾವ್ದಾರ ನಾವು ಹಾಕಿದ್ರೆ ನಡೆಯಂಗಿಲ್ಲ. ಸೊ ಇಷ್ಟೆಲ್ಲ ನಾವು ವರ್ಕ್ ಮಾಡ್ತಾಯಿದ್ದೀವಿ ಅಂತಂದ್ರೆ ಅದ್ರ ಹಿಂದೆ ತುಂಬಾ ಶ್ರಮ ಇರ್ತೈತಿ. ಹಾಗೆ ನೋಡಲಿಕ್ಕೆ ಅಷ್ಟೇ ಚಂದ ಇರ್ತೈತಿ, ಬಟ್ ಅದ್ರ ಹಿಂದೆ ಇಷ್ಟೆಲ್ಲನೂ ನಾವು ಕಷ್ಟಪಡಲೇಬೇಕು. ಯಾಕಂದ್ರೆ ಕಲರ್ ಆಯಿತು, ಮತ್ತು ಜರಿ ಆಯಿತು, ಹಾಗೆ ಮತ್ತು ಅವ್ರು ಹೇಳಿದ ಟೈಮ್ ಕೊಡಬೇಕು. ಯಾಕಂದರೆ ಇವಾಗ ಮದುವೆ ಬ್ಲೌಸ್ ಸಾರಿ ಅಂತಂದ್ರೆ ಕಡಿಮೆ ಕೊಟ್ಟು ತೊಗೊಂಡಿರೋದಿಲ್ಲ ಅವರು. ಇವಾಗ ನೋಡಿರಿ, ಇವ್ರದ್ದು ಅಕ್ಕಿ ಕಾಳು ಸೀರೆನ, ಫಸ್ಟ್ನೇ ಅಕ್ಕಿ ಕಾಳು ಸೀರೆನ ಇವರು ಒಂದು 27,000 ಕೊಟ್ಟು ತೊಗೊಂಡಾರ. ಈ ರೀತಿ ಇರ್ತೈತಿ. ಅವ್ರು ಅಷ್ಟು ದುಡ್ಡು ಕೊಟ್ಟು ತೊಗೊಂಡಾಗ ನಾವು ಜವಾಬ್ದಾರಿಯಿಂದ ನಾವು ನೋಡಿಕೊಂಡು ನಾವು ಮಾಡಿ ಕೊಡಬೇಕಾಗತ್ತೆ. ಇವಾಗ ಸಾದಾ ಸಾದಾ ಡಿಸೈನ್ ಹಾಕ್ಲಿಕ್ಕೂ ಬರೋದಿಲ್ಲ. ಅದಕ್ಕೆ ಮ್ಯಾಚ್ ಆಗುವಂಗೆ ನಾನು ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಕತ್ತಲ್ಲ ಅವ್ರಿಗೆ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಅವ್ರು ಒಬ್ಬೊಬ್ರು ಕೇಳ್ತಾರೆ, ಒಬ್ರು ಕೇಳೋದಿಲ್ಲ. ಈ ಡಿಸೈನ್ ಮೀನ ಈ ಡಿಸೈನ್ ಚಂದ ಆಗ್ತೈತಿ ಹಾಕ್ಕೊಡ್ರಿ ಅಂತ ನಾ ಹೇಳ್ತಾ ಇರ್ತೀನಿ. ಅವ್ರಿಗೆ ಇಷ್ಟ ಆದ್ರೆ ಹಾಕ್ಕೊಳ್ತಾರೆ, ಇಲ್ಲಾಂದರೆ ಇಲ್ಲ. ಈ ಥರ ನೋಡಿರಿ, ಅವ್ರ ಮಮ್ಮಿವ ಆಕಿವ ಈ ಥರ ಬ್ಲೌಸ್ಗಳು ಇವು ರೆಡಿ ಆದ ನಂತರ ನಾನು ನಿಮ್ಗೆ ವಿಡಿಯೋ ಮಾಡ್ತೀನಿ, ಯಾವ ಥರ ಡಿಸೈನ್ ಬಂದಿದ್ದಾವೆ ಅಂಥೇಳಿ. ಸೊ ಈ ರೀತಿ ಇರ್ತೈತಿ ನೋಡಿ. ಹಾಗೆ ಬ್ಲೌಸ್ಗಳು ಎಲ್ಲನೂ ಅಂದರೆ ಅವ್ರ ಸಾರಿ ಎಲ್ಲ ಸಾರಿಗಳು ಇಟ್ಕೊಂಡ್ರು ಬ್ಯಾಗ್ ಒಳಗೆ. ಅಂದ್ರೆ ನಾ ಸಾರಿನ ತೊಗೊಂಬಂದು ಬನ್ನಿ ಅಂತ ಹೇಳಿದೆ. ಕಲರ್ ಯಾಕಂದ್ರೆ ಹೊಂದೋದಿಲ್ಲ. ಇವಾಗ ಫೋಟೋ ಒಳಗೆ ಅಷ್ಟೇ ನಾವು ಇದನ್ನು ಮಾಡಿದ್ರೆ ಅದು ಹೊಂದೋದಿಲ್ಲಲ್ಲ. ಅದಕ್ಕೆ ನಾನು ಫೋಟೋ ಹೊಡೆದು ಯಾರ್ದು ಆದರೂ ಕಸ್ಟಮರ್ದು ಸಾರಿ ಒಳಗಿಂದ ನಾನು ಇದು ಮಾಡ್ಕೊಳ್ತೀನಿ. ನಾನು ಸಾರಿ ಒಳಗನ ಕಲರ್ ತೊಗೊಂಬನ್ನಿ ಅಂತ ಹೇಳ್ತೀನಿ. ಇಲ್ಲಾಂದ್ರೆ ನಾನು ಬೇರೆ ಕಲರ್ ಹಾಕಿ, ಅಂದರೆ ಇವಾಗ ಬೇರೆ ಫೋಟೋ ಹೊಡೆದು ಬಿಟ್ಟರೆ ಏನಾಗುತ್ತೆ, ಶೈನಿಂಗ್ ಒಳಗೆ ಬೇರೆ ಕಾಣುತ್ತೆ, ಅದು ಕಲರ್ ಸ್ವಲ್ಪ ಚೇಂಜ್ ಆಗ್ಬೋದು. ಅದಕ್ಕೆ ಹೊಂದುವಂಗೆ ಆದ್ರೆ ಸ್ವಲ್ಪ ಸೇಮ್ ಸೇಮ್ ಆದ್ರೆ ಚಲೋ ಆಗುತ್ತಲ್ಲ, ಅಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಂಡಿರ್ತಾರೆ. ಅದಕ್ಕೆ ಈ ರೀತಿಯಾಗಿ ನನ್ನ ಕಡೆ ಬರುವಂಥ ಕಸ್ಟಮರ್ ಇಷ್ಟು ಖುಷಿಯಾಗಿ ಹೋಗ್ತಾರೆ. ಅವರು ನಾನು ಖುಷಿ ಪಡಿಸ್ಬೇಕು, ಯಾಕಂದ್ರೆ ಅವ್ರಿಗೆ ಬೇಜಾರಾಗಬಾರ್ದು. ನಮಗೆ ಬೇಜಾರಾದ್ರೆ ನಡೀತದೆ, ಬಟ್ ನಂಗೆ ಕಸ್ಟಮರ್ನ ಕೂಡ ಬೇಜಾರು ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರೂ ಕಂಪ್ಲೀಟ್ ಹೇಳ್ತಾ ಇದೆ ಏನಂತ, ಜಲ್ದಿ ಹೊಲ್ಕೊಡುವ, ಯಾಕೋ ಜಲ್ದಿ ಆಗ್ತಾ ಇಲ್ವಾ ನೀನು ಈಗ ಅಂತ, ಒಂದೆರಡು ಕೊಡ್ತೀಯಾ, ಉಳ್ದಿದ್ದು ಕೊಡ್ತಾ ಇಲ್ಲ, ಸ್ವಲ್ಪ ಆದಷ್ಟು ಬೇಗ ಕೊಡು, ಆದಷ್ಟು ಬೇಗ ಕೊಡು ಅಂತೇಳಿ ಹೇಳ್ತಾ ಇದ್ದಾರೆ.
ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಭಾಳ ಜನ ಬರ್ತಾಯಿದ್ದಾರೆ. ಒಬ್ಬೊಬ್ರನ್ನ ಹೊಳೆ ಕೊಟ್ಟು ಬೇಜಾರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಬಂದಿದ್ದೀವಿ, ಅವ್ರು ಚಲೋ ಹೊಲಿತಾರೆ ಅಂತ ಹೇಳಿದರು, ಬಂದಿದ್ದೀವಿ, ನೀವು ಹೊಳೆ ಕೊಡ್ತಾ ಇದ್ದೀರಲ್ಲ ಅಂಥೇಳಿ. ಆ ಥರ ಆದ್ರೆ ನಮಗೂ ಸ್ವಲ್ಪ ಬೇಜಾರಾಗ್ತಾ ಇರ್ತೈತಲ್ವ. ಸೊ ಹೀಗೆ ಇರ್ತೈತಿ, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಇದು ಏನೈತಲ್ಲ, ಈ ಥರ ನಾವು ಒಂದು ಹುಳ ಬಂದಿತ್ತು ಅಲ್ಲಿ, ಯಾವುದೋ ಒಂದು ಜೇನು ಹುಳ ಅಂತ ಬಂದಿತ್ತು ಬಟ್ಟೆ. ಅಂದ್ರೆ ಅದು ಬಟ್ಟೆನ ಓದ್ಬಿಟ್ಟು ಹೊರಗಿಟ್ಟೆ ನಾನು. ಯಾಕಂದ್ರೆ ಅದು ಕಡಿದ್ರೆ ಮಾರನೇ ದಿನ ತನಕ ಇರುತ್ತಾ ಅಂತ ಹೇಳಿದ್ರು ಆಂಟಿ ಅವರು. ಎಲ್ಲಿಗೆ ಬಂದಿದ್ರಲ್ಲ ಆಂಟಿ, ಅವ್ರು ಹೇಳ್ತಾಯಿದ್ರು. ಅದಕ್ಕೆ ಅವರು ಕುಂಡ್ರಿ ಆಂಟಿ, ಇವರು ಬೇರೆ ಕಡೆಯಿಂದ ಬಂದಾರ, ಸ್ವಲ್ಪ ಅವ್ರು ಮುಗಿಸ್ಬಿಟ್ಟು, ಅಂದರೆ ಇವ್ರು ನಮ್ಮ ಮನೆ ಎದುರಿಗೇನೆ ಅದಾರ, ಅದಕ್ಕೆ ಅವರು ಒಯ್ಲಿಕ್ಕೆ, ಅವ್ರೂ ಬ್ಲೌಸ್ ಕೊಟ್ಟಿದ್ದರು, ಒಯ್ಲಿಕ್ಕೆ ಬಂದಿದ್ದರು. ಹಾಗೆ ನಾನು ಸ್ವಲ್ಪ ಅಂದ್ರೆ ಆಂಟಿಗೆ ಹೇಳಿದೆ, ಕೊಡ್ತೀನಿ ರೀ, ನೀವು ಸ್ವಲ್ಪ ಇದು ಮಾಡಿ ಅಂತೇಳಿ. ಹಾಗೆ ಪ್ರತಿಯೊಬ್ಬರಿಗೂ ಮತ್ತು ಹಾಕಿಸ್ಬಿಟ್ಟು ಏನಾರು ಸ್ವಲ್ಪ ಲೂಸ್ ಆದರೆ ಕೂಡ ಮತ್ತು ಅಲ್ಟ್ರೇಷನ್ ಮಾಡಿ ಕೊಡ್ತೀನಿ ನಾನು. ಯಾಕಂದರೆ ಒಂದು ವಾರ ಇದ್ದಂಗೆ ಒಮ್ಮೊಮ್ಮೆ ಮೈಯೆಲ್ಲ ಚೇಂಜ್ ಆಗ್ತಾ ಇರ್ತೈತಿ, ಒಮ್ಮೊಮ್ಮೆ ಟೆನ್ಷನ್ಗೆ ಮೈ ಉಬ್ತೈತಿ, ಒಮ್ಮೊಮ್ಮೆ ಇಳಿತೈತಿ, ಏನಂದ್ರೆ ಚೇಂಜ್ ಆಗ್ತಾ ಇರ್ತೈತಿ. ಅದಕ್ಕೆ ಸ್ವಲ್ಪ ಅಲ್ಟ್ರೇಷನ್ ಮಾಡಿ ಮತ್ತೇನಾರ ಇದ್ದು ಅಂದರೆ ಹಿಡಿದ್ಬಿಟ್ಟು ನಾನು ಹಾಕಿ ಇದು ಮಾಡಿ ಕೊಡ್ತೀನಿ, ಹಾಗೆ ಕೊಡಲ್ಲ. ಯಾಕಂದ್ರೆ ನನಗೂ ಅಷ್ಟು ಇದಾಗಂಗಿಲ್ಲ, ಅವ್ರನ್ನ ಹಾಕಿಸಿ ನೋಡೇನ ಹಚ್ಕೊಡ್ತೀನಿ ನಾನು ಬಂದಿರೋಂಥ ಕಸ್ಟಮರ್. ಮತ್ತು ಸಂಕ್ರಾಂತಿಗೆ ಅದು ಡ್ರೆಸ್ಗಳು ಸ್ಟಿಚ್ ಮಾಡಿದ್ದೀನಿ. ನವಾರಿ ಸಾರಿದ ಒಂದು ಚಿಕ್ಕ ಮಗು ಅಂದ್ರೆ ಒಂದು 5 ವರ್ಷದ ಮಗಳಿಗೆ ಅದು ಸ್ಟಿಚ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಖುಷಿಯಾದರು ಅವರು. ನಾ ಹೇಳಿದಷ್ಟು ದುಡ್ಡು ಕೂಡ ಕೊಟ್ಟರು ನನಗೆ, ಅದೊಂದು ಖುಷಿ ಆಯಿತು. ಯಾಕಂದ್ರೆ ಅವ್ರಕ್ಕಿಂತ ಕೂಡ ನಾನು ಖುಷಿಯಾಗಿದ್ದೆ, ಯಾಕಂದ್ರೆ ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇತ್ತು ಅದು. ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಅದು ಹೆಂಗೆ ಬಂದಿತ್ತು ಅಂತೇಳಿ, ಯಾವ ಥರ ಬಂದಿದೆ ಅದು ಡ್ರೆಸ್ ಅಂತೇಳಿ. ತುಂಬಾ ಖುಷಿಯಾಗಿತ್ತು ನೋಡಿರಿ ನನಗೆಲ್ಲರೂ ನೋಡಿದವರು ಕೂಡ. ಆ ಫಂಕ್ಷನ್ಗಂದರೆ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಅರ್ಧ ಜನ ನನ್ನ ಕಡೆ ಸ್ಟಿಚಿಂಗ್ ಮಾಡಿಸ್ತಾರೆ. ಅವರು ಕೂಡ ಫೋನ್ ಮಾಡಿ ಹೇಳ್ತಾಯಿದ್ರು, ತುಂಬಾ ಚೆನ್ನಾಗಿ ಬಂದವು ನೋಡಿರಿ, ಅದು ಬಂದಿತ್ತು ಡ್ರೆಸ್ಸ, ತುಂಬಾ ಚೆನ್ನಾಗಾಗಿತ್ತು ಅಂತೇಳಿ. ಅದು ತುಂಬಾ ಖುಷಿ ಆಯಿತು ನೋಡಿರಿ. ನೋಡಿದ ತಕ್ಷಣ ನಂಗೆ ತುಂಬಾ ಖುಷಿ ಆಯಿತು. ವೆಲ್ವೆಟ್ ಬಟ್ಟೆಯಲ್ಲೇ ಹೊಲಿದಿದ್ದೆ ನಾನು, 5 ಮೀಟ್ರ್ ಬಟ್ಟೆ ತಂದು ಕೊಟ್ಟಿದ್ದರು, ನಾ ಹೇಳಿದಷ್ಟು ತಂದು ಕೊಟ್ಟಿದ್ದರು ಅವ್ರು ಪಾಪ. ಆದರೂ ಕೂಡ ನೀಟಾಗಿ ಅವ್ರಿಗೆ 2 ಸೆಟ್ ಹೊಲ್ಕೊಟ್ಟೆ ನಾನು. ಲೆಹಂಗಾ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಲೆಹಂಗಾ ಬ್ಲೌಸ್ ಮೇಲಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ನವಾರಿ ಸಾರಿ ಒಳಗೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು ಅದು ಹುಡುಗಿ. ಇವಾಗ ಕಸ್ಟಮರಿಗೆ ಏನದಲ್ಲ ಹಾಕಿಬಿಟ್ಟು ನೋಡಿಬಿಟ್ಟು ಕೊಡ್ತಾಯಿದ್ದೀನಿ. ಇನ್ನು ಒಂದಷ್ಟು ಅಂದ್ರೆ ತುಂಬ ಸ್ಟಿಚ್ ಮಾಡಿಟ್ಟಿದ್ದೀನಿ, ಇನ್ನೇ ಒಯ್ಲಿಕ್ಕೆ ಬಂದೇ ಇಲ್ಲ ಒಂದಷ್ಟು ಜನ. ಅವ್ರಿಗೆ ಕಾಲ್ ಮಾಡಿ ಹೇಳ್ಬೇಕು. ಯಾಕಂದರೆ ಇವರು ನಂಗೆ ಇವತ್ತು ಯಾರೂ ಬರಬಾರ್ದಾಗಿತ್ತು, ಯಾಕಂದರೆ ಎಲ್ಲರೂ ನೀಟಾಗಿ ಇಡಬೇಕಾಗಿತ್ತು ನಾನು. ಇಲ್ಲಾಂದರೆ ಎಲ್ಲ ಅರ್ಜೆಂಟ್ ಇದು ಬಂದಿದ್ದರು, ಎಲ್ಲರೂ ಅರ್ಜೆಂಟ್ ಐತ್ರಿ ಅಂತೇಳಿ. ಇಲ್ಲ ಏನು ಪರವಾಗಿಲ್ಲ, ನೈಟ್ ಎಲ್ಲನೂ ಸೆಟ್ ಮಾಡಿ ಇಟ್ಟರಾಯ್ತು ಬಟ್ಟೆ ಅಂತೇಳಿ ಅಂದ್ಕೊಂಡು ಆಯ್ತು ಬನ್ನಿ ಅಂತ ಹೇಳಿದೆ. ಯಾಕಂದ್ರೆ ಈ ರೀತಿ ಇರ್ತೈತಿ ನೋಡಿರಿ. ಸಾಯಂಕಾಲ ಕಸ್ಟಮರ್ ಕೂಡ ತುಂಬ ಇರ್ತಾರೆ. ಇವಾಗ ಪಾರ್ಲರ್ಗಾಯಿತು ಮತ್ತು ಇವಾಗ ಇದಕ್ಕಾಯಿತು. ಅದಕ್ಕೆ ನಾನು ಆಲ್ಮೋಸ್ಟ್ ಸಾಯಂಕಾಲ ಹೊಲಿಯೋದಿಲ್ಲ. ಅಂದರೆ 9ರ ನಂತರ, ಅಂದರೆ ಇವಾಗ ಊಟ ಗೀಟ ಮಾಡಿ ಬಂದು 1 ತಾಸು ಅಥವಾ 2 ತಾಸು ಹೊಲಿತೀನಿ. ಇಲ್ಲ ಅಂತಂದರೆ ಆಗೋದಿಲ್ಲ. ತುಂಬಾ ಸುಸ್ತಾಗಿತ್ತಂದ್ರೆ ಊಟ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಇಲ್ಲ ಅಂತಂದ್ರೆ ಸ್ವಲ್ಪ ಏನಾರ ಅಷ್ಟು ಹಂಗೆ ಅನ್ನಿಸ್ಲಿಲ್ಲಪ್ಪ ಅಂದ್ರೆ ಬಂದು ಸ್ಟಿಚ್ ಮಾಡ್ತೀನಿ. ಇಲ್ಲ ಬೆಳಗ್ಗೆನ ಬಂದು ನಾನು ಸ್ಟಿಚ್ ಮಾಡ್ತೀನಿ. ಅದಕ್ಕೆ ಈ ಥರ ಇರ್ತೈತಿ ನೋಡಿರಿ ಫ್ರೆಂಡ್ಸ. ನೀವು ನಮ್ಮ ಥರ ಆಗಬೇಕಪ್ಪ ಅಂದ್ರೆ ತುಂಬಾ ಶ್ರಮ ಪಡಬೇಕಾಗತ್ತೆ. ಇಷ್ಟೆಲ್ಲ ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀವಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಟೇಕ್ ಕೇರ್.